ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಕಳೆದ ಕೆಲವು ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದು ನಾವು. ಏನಪ್ಪ ಅಂದ್ರೆ, ವೀಣಾ ಕಾಶಪ್ಪನವರವರಿಗೆ ಬಾಗಲಕೋಟೆ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿಕ್ಕೆ ಟಿಕೆಟ್ ಯಾಕೆ ತಪ್ಪಿತು ಅನ್ನೋದ್ರ ಬಗ್ಗೆ ವಿಶ್ಲೇಷಣೆ ಮಾಡಿದ್ದು. ಇವತ್ತಿನ ಸಂಚಿಕೆಯಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದ್ರೆ, ಟಿಕೆಟನ್ನು ಅವರಿಗೆ ಸಿಗಬೇಕಾದ ಟಿಕೆಟನ್ನು ಸಂಯುಕ್ತ ಪಾಟೀಲ್ ಅವ್ರ ಪಾಲಾಗೈತಿ, ಆ ಮಾತು ಬೇರೆ. ಈಗಾಗಲೇ ಸಂಯುಕ್ತ ಪಾಟೀಲ್ ಅವರು ಕೂಡ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಆದ್ರೆ ಅದರ ನಿಜವಾದ ಹಿನ್ನೆಲೆ ಏನು ಆಯಿತು? ಟಿಕೆಟ್ ಘೋಷಣೆ ಆದ ನಂತರ ವೀಣಾ ಕಾಶಪ್ಪನವ್ರು ಏನು ಮಾಡಿದರು, ಏನು ಆಶಾಭಾವನೆ ಹೊಂದಿದ್ರು, ಈಗ ಏನು ಮಾಡಿದ್ದಾರೆ ಅಂದರೆ ಯಾವ ಪಾರ್ಟಿಗೆ ಹೋಗಲಿಕ್ಕೆ ರೆಡಿಯಾಗಿದ್ದಾರೆ ಅಥವಾ ತಟಸ್ಥವಾಗಿ ಇರಲು ಮುಂದಾಗಿದ್ದಾರಾ ಅನ್ನೋದ್ರ ಬಗ್ಗೆ ಈ ಸಂಚಿಕೆಯಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಕಳೆದ ಐದು ವರ್ಷಗಳಿಂದ ಬಾಗಲಕೋಟೆ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ತಾನೇ ಅಂತೇಳಿ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಂಥ ವೀಣಾ ಕಾಶಪ್ಪನವರವರಿಗೆ ಜಟ್ಕಾ ಎದುರಾಗಿದ್ದು, ತಮಗೆ ಬರಬೇಕಾದಂಥ ಟಿಕೆಟನ್ನು, ತಮಗೆ ದೊರೆಯಬೇಕಾದಂಥ ಟಿಕೆಟು ಸಚಿವರಾಗಿರ್ತಕ್ಕಂಥ ಶಿವರಾಗಿದ್ದಂಥ ಶಿವಾನಂದ ಪಾಟೀಲ್ ಅವರ ಪುತ್ರಿ ಸಂಯುಕ್ತ ಪಾಟೀಲ್ ಅವರ ಪಾಲಾದಾಗ ಅಂತ ಹೇಳ್ಬೋದು ಸ್ನೇಹಿತರೆ. ಎರಡನೇ ಜಟ್ಕಾ ಎದುರಾಗಿದ್ದು, ತಮ್ಮ ಕೈತಪ್ಪಿ ಹೋದ ಈ ಟಿಕೆಟನ್ನು ಬದಲಿಸಿ ಮರಳಿ ಕೊಡಿಸಬಹುದು ಅನ್ನುವ ಆಶಾಭಾವದೊಂದಿಗೆ ಕಳೆದ ಇಪ್ಪತ್ತೆಂಟರಂದು ಸಿ ಎಂ ನೇತೃತ್ವದ ಮೀಟಿಂಗ್ನಲ್ಲಿ ಪಾಲ್ಗೊಂಡಂಥ ಸಮಯದಲ್ಲಿ ಟಿಕೆಟನ್ನು ಯಾವುದೇ ಪರಿಸ್ಥಿತಿಯಿಂದ ಬದಲಾವಣೆ ಮಾಡಲ್ಲ, ಸಂಯುಕ್ತವನ್ನು ಬದಲಿಸಿ ವೀಣಾ ಕಾಶಪ್ಪನವರಿಗೆ ಕೊಡೋದಿಲ್ಲ ಅಂತೇನು ಯಾವಾಗ ಘಂಟಾಘೋಷವಾಗಿ ಹೇಳಿದರು, ಅವತ್ತು ಕೂಡ ವೀಣಾ ಕಾಶಪ್ಪನವರಿಗೆ ಎರಡನೇ ಜಟ್ಕ ಎದುರಾಯಿತು ಅಂತ ಹೇಳ್ಬೋದು ಸ್ನೇಹಿತರೆ. ರಾಜಕೀಯ ಒತ್ತಡಕ್ಕೆ ಒಳಗಾಗಿ ಕೋಲಾರ ಕ್ಷೇತ್ರದ ಟಿಕೆಟನ್ನು ಬದಲಾಯಿಸಿಕೊಟ್ಟಂತೆ, ಅಂದ್ರೆ ಬಾಗಲಕೋಟೆ ಕ್ಷೇತ್ರದ ಟಿಕೆಟನ್ನು ಕೂಡ ಬದಲಾಯಿಸಿ ವೀಣಾ ಕಾಶಪ್ಪನವರು ಕೊಡಿಸ್ಬೋದು, ಆ ಮೀಟಿಂಗ್ನಲ್ಲಿ ಬದಲಾಯಿಸ್ಬೋದು ಅನ್ನುವ ನಿರೀಕ್ಷೆ ಇಟ್ಟುಕೊಂಡಿದ್ದಂಥ ವೀಣಾ ಕಾಶಪ್ಪನವರ ನಂಬಿಕೆಯನ್ನು ಸಿ ಎಂ sidramayya ಟುಸ್ ಮಾಡಿದರು ಅನ್ನುವಂಥದ್ದು ಸ್ನೇಹಿತರೆ. ಅವ್ರು ಯಾಕೆ ಹಾಗೆ ಮಾಡಿದರು ಏನೋ ಗೊತ್ತಾಗಲೇ ಇಲ್ಲ. ಮತ್ತು ಇಲ್ಲಿವರೆಗೆ ಸುಮಾರು ಐದು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ವೀಣಾ ಕಾಶಪ್ಪನವರು ಅಂತೇಳಿ ಅಪರೋಕ್ಷವಾಗಿ ಪ್ರಚಾರ ಮಾಡ್ತಾ ಬಂದಿರಬೇಕಾದ್ರೆ ಒಮ್ಮೆಲೆ ಸಂಯುಕ್ತ ಪಾಟೀಲರು ಅವ್ರನ್ನ ಯಾಕೆ ಘೋಷಣೆ ಮಾಡಿದರು ಅನ್ನೋದೇ ಗೊತ್ತಾಗಲಿಲ್ಲ. ಅದರಲ್ಲಿ ಏನು ಬದಲಾವಣೆ ಆಯಿತು, ಎಲ್ಲಿ ಕೈ ಬದಲಾವಣೆ ಆಯಿತು, ಅದನ್ನು ಪಕ್ಷದ ಸೀನಿಯರ್ಗಳೇ ಉತ್ತರ ಕೊಡಬೇಕು ಅನ್ನುವಂಥದ್ದು ಸ್ನೇಹಿತರೆ. ಸಾಲದಕ್ಕೆ ಮತ್ತೊಂದು ನೋವು ಏನಂದ್ರೆ, ಪಕ್ಷದೊಳಗೆ ಪಕ್ಷದೊಳಗೆ ತಮಗೆ ಯಾವುದೇ ಹುದ್ದೆಯನ್ನು ಕೊಡುವಂಥ ಭರವಸೆಯನ್ನು ನೀಡದೇ ಇರುವುದು. ವೀಣಾ ಕಾಶಪ್ಪನವರವ್ರಿಗೆ ಪಕ್ಷದೊಳಗೆ ನಾವು ಇಂಥ ಹುದ್ದೆ ಕೊಡ್ತೀವಿ, ನೀವು ಹೆದರಕ್ಕೆ ಹೋಗ್ಬೇಡ್ರಿ, ನಾವು ನೀವು ಯಾವತ್ತು ನಿಮ್ಮ ಬೆಂಬಲ ಇರ್ತೀವಿ ಅಂತ ಹೇಳದೆ ಕೇವಲ ಈಗಾಗಲೇ ನಾವೇನು ಟಿಕೆಟ್ ಕೊಟ್ಟಿದ್ದೀವಿ, ಸಂಯುಕ್ತ ಪಾಟೀಲರವ್ರ ಪರವಾಗಿ ಕೆಲಸ ಮಾಡಿರಿ, ಅವ್ರು ಗೆಲ್ಲಿಸ್ಕೊಂಡು ಬನ್ರಿ ಅಂಥೇಳಿ ಮೀಟಿಂಗ್ನಲ್ಲಿ ವೀಣಾ ಅವ್ರ ಬಗ್ಗೆ ಮರ್ಸಿಲೆಸ್ ಆಗಿ ಮಾತನಾಡಿದ್ದು ಕೂಡ ವೀಣಾ ಘಾಸಿಗೊಳ್ಳುವಂತೆ ಮಾಡಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಮೀಟಿಂಗ್ ಅದ ಆದ ನಂತರ ಬೆಳವಣಿಗೆಯಿಂದಾಗಿ ಅವರ ಅಭಿಮಾನಿಗಳಂತೂ ಆಕ್ರೋಶ ಬರ್ತಾರಾದರೂ ಈ ಪಕ್ಷದಲ್ಲಿ ಇಷ್ಟು ಅವಮಾನ ಸಹಿಸಿಕೊಂಡ ಕಾಂಗ್ರೆಸ್ ಪಕ್ಷದಲ್ಲಿ ಇರೋಕ್ಕಿಂತ ಬಿ ಜೆ ಪಿಗೆ ಸೇರೋದು ಬೆಟರ್ ಅಂತ ಹೇಳಿ ವೀಣಾ ಅವರಿಗೆ ಪಕ್ಷ ಬಿಡಲು ಅವರ ಅಭಿಮಾನಿಗಳು ಒತ್ತಾಯ ಮಾಡ್ತಾ ಇರುವುದನ್ನು ಅಲ್ಲಲ್ಲಿ ಕಾಣ್ ಬರ್ತಾ ಇರುವಂಥದ್ದು ಸ್ನೇಹಿತರೆ. ಮೀಟಿಂಗ್ ದಿವಸ ರಾಜ್ಯ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷರನ್ನಾಗಿ ಮಾಡ್ತೀವಿ ಅಂತ ಸುದ್ದಿ ಮಾಧ್ಯಮಗಳಲ್ಲಿ ಅತಿ ಹೆಚ್ಚು ಸುದ್ದಿಯ ರೂಪದಲ್ಲಿ ಬಿತ್ತರವಾಗಿದ್ದಂತೂ ಖರೆ. ಆದ್ರೆ ಅವತ್ತು ಅಲ್ಲಿ ಯಾರೂ ಕೂಡ ಮಹಿಳಾ ಘಟಕದ ಅಧ್ಯಕ್ಷರನ್ನಾಗಿ ಮಾಡ್ತೀವಿ ಅಂತ ಹೇಳೇ ಇಲ್ಲವಂತೆ, ಅಥವಾ ಆ ಭರವಸೆನೂ ಕೂಡ ಕೊಡಲಿಲ್ಲ ಅಂತ ಹೇಳುವಂಥದ್ದು ಸ್ನೇಹಿತರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದ ನಾಯಕರ ಬಗ್ಗೆ, ಅದರಲ್ಲೂ ತಾವು ನಂಬಿದ ಮುಖ್ಯಮಂತ್ರಿಗಳೇ ತಮ್ಮ ಪರವಾಗಿ ಬ್ಯಾಟ್ ಬೀಸದೇ ಇರೋದರಿಂದ ಯಾರು ಬೀಸ್ತಾರೆ ಅನ್ನುವಂಥ ನಂಬಿಕೆಯನ್ನು ಕೂಡ ಅವರು ತಮಗೆ ತಾವೇ ಪ್ರಶ್ನಿಸಿಕೊಂಡ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಅವರ ಈ ನಡೆಯಿಂದ ಭ್ರಮನಿರಸನಗೊಂಡಂಥ ವೀಣಾ ಅವರು ಕಾಂಗ್ರೆಸ್ನ ಬಿಟ್ಟ ಬಿ ಜೆ ಪಿ ಪಕ್ಷಕ್ಕೆ ಸೇರ್ಪಡೆಯಾಗುವ ಬಗ್ಗೆ ತಮ್ಮ ಬೆಂಬಲಿಗರ ಅಭಿಪ್ರಾಯಗಳನ್ನು ಈಗ ಕ್ಷೇತ್ರದಲ್ಲಿ ಕೇಳ್ತಾ ಇರುವಂಥದ್ದು ಸ್ನೇಹಿತರೆ. ಇದರ ಜೊತೆಗೆ ಇವರ ಹಸ್ಬೆಂಡ್ ಆಗಿರ್ತಕ್ಕಂಥ ಹುನಗುಂದ್ ಶಾಸಕರು ಆದಂಥ ವಿಜಯಾನಂದ ಕಾಶಪ್ಪನವರವರು ಕೂಡ ಮುಖ್ಯಮಂತ್ರಿಗಳ ಬಗ್ಗೆ ಅಸಮಾಧಾನಗೊಂಡಿದ್ದು, ತಮ್ಮ ಪತ್ನಿಗೆ ನ್ಯಾಯ ಕೊಡಿಸಲಿಲ್ಲ, ದುಡ್ಡಿದ್ದವರ ಪರ ವಹಿಸಿದ್ರು ಅನ್ನುವಂಥ ಆಕ್ರೋಶವನ್ನು ಕೂಡ ಅವರು ಹೊರಗೆ ಹಾಕಿದ್ದಾರೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಹಾಗೆ ಆಡಳಿತಾತ್ಮಕವಾಗಿ ಬಡ ಜನತೆಗೆ ಅನುಕೂಲವಾಗದ, ಅಂದರೆ ಅನುಕೂಲ ಮಾಡಲು ಅವಕಾಶವೇ ಇಲ್ಲದಂಥ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಸ್ಥಾನಕ್ಕೆ ಶೀಘ್ರದಲ್ಲಿ ರಾಜೀನಾಮೆ ನೀಡಲು ತಯಾರಿ ಕೂಡ ನಡೆಸಿದ್ದಾರೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ತಮ್ಮ ಪತ್ನಿ ವೀಣಾ ಅವರು ಬಿ ಜೆ ಪಿ ಅಥವಾ ಮುಖ ಮಾಡಿರೋ ಬಗ್ಗೆ ನಿಮ್ಮ ನಡೆ ಎತ್ತ ಕಡೆ ಅಂತೇಳಿ ವಿಚಾರಿಸಿದರೆ ಆ ಬಗ್ಗೆ ಮೌನವಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರವರು ತಮ್ಮ ಪತ್ನಿ ಬಿ ಜೆ ಪಿಗೆ ಅಂದರೆ ಅವರು ಅಂದುಕೊಂಡ ಹಾದಿಯಲ್ಲಿ ಹೋಗಲು ಮಾತ್ರ ಗ್ರೀನ್ ಸಿಗ್ನಲ್ ನೀಡಿದ್ದಾರೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಒಂದೇ ಮನೆಯಲ್ಲಿ ಎರಡು ಪಕ್ಷಗಳ ಅಂಥೇಳಿ ಬಹಳ ಜನ ಪ್ರಶ್ನೆ ಕೇಳ್ಬೋದು. ಆದರೆ ರಾಜ್ಯದಲ್ಲಿ ಎಷ್ಟೋ ಮಂದಿ ಒಂದೇ ಮನೆಯಲ್ಲಿ ಇದ್ದುಕೊಂಡು ಹಲವಾರು ಪಕ್ಷಗಳಲ್ಲಿ ಇದ್ದುಕೊಂಡು ರಾಜಕೀಯ ಮಾಡ್ತಾ ಇರೋದನ್ನು ನೀವೆಲ್ಲ ನೋಡ್ತಾ ಇದ್ದೀರಿ. ಲೇಟೆಸ್ಟ್ ಉದಾಹರಣೆಯಾಗಿ ಬೆಳಗಾವಿ ಜಿಲ್ಲೆಯ Jarkiholi ಮನೆತನ ಆಗಿರ್ಬೋದು, ಹಾಗೆಯೇ ಬೇರೆ ಬೇರೆ ಕಡೆಯ ಮನೆತನದವರಾಗಿರ್ಬೋದು, ಹಾಗೆಯೇ ದೊಡ್ಡಬಳ್ಳಾಪುರದ ಬಿ ಎನ್ ಬಚ್ಚೇಗೌಡ ಆಗಿರ್ಬೋದು, ಅವರ ಪುತ್ರ ಶರತ್ ಬಚ್ಚೇಗೌಡ ಆಗಿರ್ಬೋದು, ಅವರು ತಂದೆ ಬಿ ಜೆ ಪಿ ಆದ್ರೆ ಮಗ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂಥದ್ದನ್ನು ನೀವೆಲ್ಲ ನೋಡಿರುವಂಥದ್ದು, ರಾಜಕೀಯದಲ್ಲಿ ಎಲ್ಲ ಇರುವಂಥದ್ದು ಸ್ನೇಹಿತರೆ. ಹಾಗೆ ರಾಜಕೀಯದಲ್ಲಿ ಎಲ್ಲ ಜನ, ಎಲ್ಲ ರಾಜಕೀಯ ಪಕ್ಷಗಳು ನಡೆಯುವುದು ಇದೇ ಹಾದಿಯಲ್ಲಿ ಅನ್ನುವಂಥದ್ದನ್ನು ಜನ ಹೇಳುವಂಥದ್ದು ಸ್ನೇಹಿತರೆ. ಈಗ ವೀಣಾ ಅವರ ಪ್ಲ್ಯಾನ್ ಏನು ಅಂತ ನೀವು ಕೇಳ್ಬೋದು ಸ್ನೇಹಿತರೆ. ಸದ್ಯಕ್ಕೆ ಬಿ ಜೆ ಪಿಗೆ ಹೋದರೂ ಅವರು ಯಾವುದೇ ಹುದ್ದೆಗಳ ನಿರೀಕ್ಷೆ ಇಲ್ಲದೆ ಪಕ್ಷದ ಪರವಾಗಿ ಕೆಲಸ ಮಾಡಲು ಮುಂದಾಗಿದ್ದಾರೆ ಅಂತೆ. ಮೊದಲು ಅವರು ಹಾಲಿ ಬಿ ಜೆ ಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಪಿ ಸಿ ಗದ್ದಿಗೌಡರ ಗೆಲುವಿಗಾಗಿ ಹಗಲಿರುಳು ಶ್ರಮ ವಹಿಸಬೇಕಾಗಿದೆ. ಹಾಗೆ ಅವರ ಮುಂದಿರುವಂಥದ್ದು ಕೂಡ ಅವರನ್ನು ಭಾರೀ ಬಹುಮತದಿಂದ ಗೆಲ್ಲಿಸೋದು ಗೆಲ್ಲಿಸೋದು ಅಷ್ಟೇ. ಸದ್ಯಕ್ಕೆ ಅವರ ಬಿ ಜೆ ಪಿ ಸೇರ್ಪಡೆ ಕುರಿತು ರಾಜ್ಯ ಮಟ್ಟದ ನಾಯಕರ ಮಧ್ಯೆ ಹಾಟ್ ಟಾಪಿಕ್ ಆಗಿ ಡಿಸ್ಕಸ್ ಆಗುತ್ತಿದ್ದು, ಈ ಚಿಂತನೆಗೆ ಕೂಡಲ ಸಂಗಮದ ಶ್ರೀಗಳು ಕೂಡ ಸಾಥ್ ನೀಡಿ ಹಾಗೆ ಬೆಂಬಲಿಸಿದ್ದಾರೆ ಅಂತೂ ಕೂಡ ಹೇಳುವಂಥದ್ದು ಸ್ನೇಹಿತರೆ. ಹಾಗೆ ಪಕ್ಷಕ್ಕೆ ಸೇರಿಯಾದ ಮೇಲೆ, ಸೇರ್ಕೊಂಡ ಮೇಲೆ ಪಕ್ಷದಲ್ಲಿ ಒಳ್ಳೆಯ ಸ್ಥಾನಮಾನ ಕೊಡೋ ವಿಚಾರ ಕೂಡ ಬಿ ಜೆ ಪಿ ಪಕ್ಷದವರಿಗೆ ಇದೆ ಅಂತ ಭರವಸೆ ಕೂಡ ನೀಡಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಬಿ ಜೆ ಪಿ ಪಕ್ಷದಲ್ಲಿ ಏನಾದರೂ ಆಗಲಿ, ಒಟ್ಟಿನಲ್ಲಿ ತಮಗೆ ದಕ್ಕಬೇಕಾಗಿದ್ದಂಥ ಪಕ್ಷದ ಟಿಕೆಟನ್ನು ಕಸಿದುಕೊಂಡಿರುವ ಬಿಜಾಪುರ್ ಜಿಲ್ಲೆಯ ಸಂಯುಕ್ತ ಪಾಟೀಲ್ ಅವರ ಕನಸಿನ ಪವರ್ ಸೆಂಟರನ್ನು ಉರುಳಿಸಿ ಮಕಾಡೆ ಮಲಗಿಸಿಬಿಡುವುದು ವೀಣಾ ಅವರ ಉದ್ದೇಶ ಅಂತ ಹೇಳುವಂಥದ್ದು ಸ್ನೇಹಿತರೆ. ಇದೇ ಗುರಿಯನ್ನು ಒನ್ ಪಾಯಿಂಟ್ ಪ್ರೋಗ್ರಾಮ್ ಆಗಿ ಇಟ್ಕೊಂಡಿರ್ತಕ್ಕಂಥ, ಮಾಡಿಕೊಂಡಿರ್ತಕ್ಕಂಥ ವೀಣಾ ಕಾಶಪ್ಪನವರವರು ಇದನ್ನು ಜಬರ್ದಸ್ತಾಗಿ ಎಕ್ಸಿಕ್ಯೂಟ್ ಮಾಡಲು ತಮ್ಮದೇ ಆದ ಬೆಂಬಲಿಗರ ಪರ್ಮಿಷನ್ ಸಲುವಾಗಿ ವೇಟ್ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.